Hello viewers, welcome back to my channel. So ಇವತ್ತು ನಾನು ಈವ್ನಿಂಗಿಂದ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಸ್ಯಾಟರ್ಡೆ. ಸೊ ರಾಯರ ಮಠದಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ರಾಯರ ಮಠ ಮುಗಿಸ್ಕೊಂಡು ಆದ ತಕ್ಷಣ ನಾವು ಆಂಜನೇಯ ಟೆಂಪಲ್ಗೆ ಹೋದ್ವಿ. ಸ್ಯಾಟರ್ಡೆ ಆಗಿರೋದ್ರಿಂದ ಆಂಜನೇಯ ಟೆಂಪಲ್ಗೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಅದಾದ ನಂತರ ಆಂಜನೇಯ ಸ್ವಾಮಿ ಟೆಂಪಲ್ ಆಚೆಗಡೆ ಒಂದು ನೋಡಿ ಹಾಕಿದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು.
ಚಂದನ, ಇಲ್ಲಿ ಮೇಲಿರೋದು ಸಕ್ಕತ್ತಾಗಿದೆ ಫ್ರೆಂಡ್.
ನಾವು ಎಷ್ಟೆಷ್ಟು ಕಾಸ್ಟ್ಲಿ ಇದೆಲ್ಲ ತೊಗೊಂಡು ದುಡ್ಡು ಕೊಟ್ಟು ತೊಗೊಂಡು ಜಾಸ್ತಿ ತೊಗೊಂಡ್ರು ಬಟ್ ಇಷ್ಟು ಚೆನ್ನಾಗಿರುವಂಥದ್ದು ಸಿಗೋದಿಲ್ಲ. ಇದೆಲ್ಲ ಬರೀ 10 ರೂಪಾಯಿ 20 ರೂಪಾಯಿ ಅಂತೆ ನೋಡಿ. ಈ ನೆಕ್ಲೆಸ್ ಎಲ್ಲ ಬರೀ 50 ರೂಪಾಯಿ ಅಂತೆ ನೋಡಿ. ಇದೆಲ್ಲ 10 ರೂಪಾಯಿ 20 ರೂಪಾಯಿ ಅಂತೆ. ಸೊ ನಾನೊಂದು 2 ಜೊತೆ ತೊಗೊಂಡೆ.
ಸೊ ಫ್ರೆಂಡ್ಸ್, ಇವಾಗಷ್ಟೇ ನಾವು ಮನೆಗೆ ಬಂದ್ವಿ. ಸೊ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು ಇವಾಗಷ್ಟೇ ಮನೆಗೆ ಬಂದ್ವಿ. ಎಲ್ಲ ತೊಗೊಳೋದಿತ್ತು. ಸೊ ಐಟಮ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ.
ಸೊ ನಮ್ಮ ಪಾಪು ನೋಡಿ ಇಲ್ಲಿ ಕರ್ಕೊಂಬಂದ ತಕ್ಷಣ ಅವಳಿಗೆ ನೆಲದ ಮೇಲೆ ಹಾಕ್ಬಿಡ್ಬೇಕು ಈ ಥರ. ಯಾಕಂದರೆ ಇವಾಗ ತುಂಬ ಸೆಕೆ ಅಲ್ವಾ, ಬೇಸಿಗೆ ಕಾಲ ಬೇರೆ, ತುಂಬ ಸೆಕೆ. ಸೊ ಅವಳನ್ನ ಕರ್ಕೊಂಬಂದು ಫಸ್ಟು ನೆಲದ ಮೇಲೆ ಕೂರಿಸ್ಬಿಟ್ರೆ ಅವಳು ಸ್ವಲ್ಪ ಫ್ರೀಯಾಗಿ ಆಟ ಆಡ್ಕೊತಾಳೆ. ಸೊ ನಮ್ಮ ಚಂದನ ಇಲ್ಲಿ ಸ್ವಲ್ಪ ಐಟಮ್ಸ್ನೆಲ್ಲ ಜೋಡಿಸ್ಕೊತಾ ಇದ್ದಾಳೆ. ಸೊ ಲಾಸ್ಟ್ ಟೈಮ್ ತೊಗೊಂಡಿದ್ದೆಲ್ಲ ಬ್ಯಾಸ್ಕೆಟ್ ಅದೇ ಇದು. ಆ್ಯಂಡ್ ಸ್ವಲ್ಪ ದೇವ್ರ ಮನೆಯೂ ಕ್ಲೀನ್ ಮಾಡಿಕೊಂಡ್ಳು. ಆ್ಯಂಡ್ ಇದು ನೋಡಿ, ಇದು ಮೂರು ನಾನು ತೊಗೊಂಡೆ. ಇದೆಲ್ಲ 10 ರೂಪಾಯಿ ಮತ್ತು 20 ರೂಪಾಯಿ ಅಷ್ಟೇ. ಇದು ಮೂರು ಡೈಲಿ ವೇರ್ಗೆ ಹಾಕೋಬೋದು. ನಮ್ಮ ಚಂದನಂಗೆ ಇದು ಒಂದು ಜುಮ್ಕಿ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡ್ಳು. ಇದು 20 ರುಪೀಸ್ ಇದು.
ಸೊ ಫ್ರೆಂಡ್ಸ್, ಆ್ಯಸ್ ಯೂಶುವಲ್ ನಾವು ಮತ್ತೆ ಇವತ್ತು 200 ರುಪೀಸ್ ಒಂದು ಮತ್ತು 500 ರುಪೀಸ್ ಒಂದು ನಮ್ಮ ಒಂದು ಮನಿ ಬ್ಯಾಂಕ್ನಲ್ಲಿಯೇ ಹಾಕೊಳ್ತಾ ಇದ್ದೀವಿ. ಸೊ ಈ ಥರ ಒಂದು ಸೇವಿಂಗ್ಸ್ ಮಾಡೋದು ತುಂಬ ಒಂದು ಉತ್ತಮವಾದಂಥ ಕೆಲಸ ಆಗಿರುತ್ತೆ. ಸೊ ಹಾಕಿದ್ವಿ ಇವಾಗ. ಆ್ಯಂಡ್ ಈ ಥರ ನಾವು ಸೇವಿಂಗ್ಸ್ನ ಮಾಡೋದ್ರಿಂದ ನಮ್ಮ ಫ್ಯೂಚರ್ಗೆ ತುಂಬಾ ಒಂದು ಒಳ್ಳೆಯ ಒಂದು ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಂದು ಒಳ್ಳೆಯ ಒಂದು ಹಾಬಿ ಇದು. ಹಾಬಿ ಅಂತಲೂ ಮಾಡ್ಕೋಬೋದು, ಒಂದು ಒಳ್ಳೆಯ ಒಂದು ಅಭ್ಯಾಸ ಅಂತಲೂ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಹಾಗೆ ನಮ್ಮ ಚಂದನ ಎಷ್ಟು ಚೆನ್ನಾಗಿ ಜಡೆನ ಹಾಕ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಯಾವುದಮ್ಮ ಇದು? ಎಷ್ಟು ಜಡೆ ಇದು?
4 ಜಡೆ.
ಅದೇನೋ 4 ಜಡೆ ಅಂತೆ ನೋಡಿ. ಎಷ್ಟು ಅದೇ ಸಾಗರ್ ಜಡೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾಳೆ.
ಸಾಗರ್.
ಆ್ಯಂಡ್ ಹಾಗೆ ಸ್ವಲ್ಪ ಬನಾನಾ ಆ್ಯಂಡ್ ಸ್ವಲ್ಪ ಚಿಕನು ನಮ್ಮ ಪಾಪುಗೆ ನಾನು ತಿನ್ಸೋಣ ಅಂತ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾವು ಸ್ವಲ್ಪ ಸಿಂಪಲಾಗಿ ಮ್ಯಾಗಿ ಮಾಡ್ಕೊಂಡ್ವಿ ಅಷ್ಟೇ.
ಸೊ ಫ್ರೆಂಡ್ಸ್, ಮತ್ತೆ ನಾನು ಮಧ್ಯಾಹ್ನದಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಟೀ ಕುಡಿಬೇಕು ಮಧ್ಯಾಹ್ನ ಒಂದು ರೌಂಡ್ ಕಾಫಿ ಆದಮೇಲೆ ನಾನು ಊಟ ಮಾಡ್ಕೊಳ್ಳೋದು. ಆ್ಯಂಡ್ ನಮ್ಮ ಪಾಪು ಕೂಡ ಇವಾಗ ಊಟ ಮಾಡಿಸ್ಬೇಕು.
ಆ್ಯಂಡ್ ನಮ್ಮ ಚಂದನ ಇವತ್ತು ಸಂಡೇ ಇರೋದ್ರಿಂದ ನೇಲ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದಾಳೆ.
ಆ್ಯಂಡ್ ನಮ್ಮ ಪಾಪುಗೆ ನಾನಿಲ್ಲಿ ಫುಡ್ನ ತಿನ್ನಿಸ್ತಾ ಇದ್ದೀನಿ ಇವಾಗ. ಸೊ ಮಾರ್ನಿಂಗ್ ಟೈಮು ನಾನು ಅವಳಿಗೆ home made Cerelac, night time curd rice ಅಥವಾ ರಾಗಿ ಸರಿ ಆ ಥರ ತಿನ್ನಿಸ್ತೀನಿ. ಆ್ಯಂಡ್ ಹಾಗೆ ನೈಟ್ ಕೂಡ ನಾವು ರೈಸ್ ಬಾತ್ ಮಾಡ್ಕೊಂಡಿದ್ವಿ ಸಿಂಪಲ್ಲಾಗಿ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.